ಕರ್ನಾಟಕದ ಉತ್ತರ ಭಾಗದಲ್ಲಿ ಅತಿವೃಷ್ಟಿಯಿಂದ ರೈತರಿಗೆ ಸಂಭವಿಸಿರುವ ಭಾರೀ ನಷ್ಟವನ್ನು ತಕ್ಷಣ ಪರಿಹರಿಸಬೇಕು ಎಂದು ರಾಜ್ಯ ರೈತ ಸಂಘದ ಅಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಎಚ್ಚರಿಕೆ ನೀಡಿದ್ದಾರೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಗಂಭೀರತೆಯಿಂದ ಈ ಸಮಸ್ಯೆಯನ್ನ ನಿಭಾಯಿಸಬೇಕು ಎಂದು ಅವರು ಶಕ್ತಿಯಾದ ವಿನಂತಿ ಮಾಡಿದ್ದಾರೆ. ಅತಿವೃಷ್ಟಿಯಿಂದ ರೈತರಿಗೆ ಸಂಭವಿಸಿದ ಭಾರೀ ನಷ್ಟಕ್ಕೆ ತಕ್ಷಣ ಪರಿಹಾರ ನೀಡಬೇಕು ಎಂದು ಎಚ್ಚರಿಕೆಯನ್ನು ನೀಡಿದರು. ಕಳೆದ ವರ್ಷಕ್ಕೆ ನೀಡಿದ ಪರಿಹಾರ ಸರಿಯಾದುದಲ್ಲವೆಂದು ಕೋರಿದರು ಮತ್ತು ಕೇಂದ್ರ ರಾಜ್ಯ ಸರ್ಕಾರಗಳಿಂದ ಸಮರ್ಪಕ ಪರಿಹಾರವನ್ನು ನೀಡಬೇಕು ಎಂದು ರಾಜ್ಯ ರೈತ ಸಂಘದ ಅಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ತಿಳಿಸಿದ್ದಾರೆ.
ಈಗ ನಿನ್ನೆ ಮತ್ತು ಮೊನ್ನೆ ಮತ್ತು ಇವತ್ತು ಎಲ್ಲ ಕಲಬುರಗಿ ವಿಭಾಗದಲ್ಲಿ ಬಹಳ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಕಾರಣ, ಅತಿವೃಷ್ಟಿಯಿಂದಾಗಿ ರೈತರು ಸುಮಾರು ಹದಿನೈದು ಲಕ್ಷ ಎಕರೆ ಪ್ರದೇಶದಲ್ಲಿ ಬೆಳೆ ನಷ್ಟವನ್ನು ಹೊಂದಿದ್ದಾರೆ ಅಂತ ಕರ್ನಾಟಕ ಸರ್ಕಾರ ಭಾರತ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ರಾಷ್ಟ್ರೀಯ ವಿಪತ್ತಿನ ಕೆಳಗಡೆ ನಮಗೆ ಸಹಾಯ ಹಸ್ತ ಮಾಡಬೇಕಂತೆ. ಇದನ್ನ ಗಂಭೀರವಾಗಿ ಅವರು ಪರಿಗಣಿಸೋದಿಲ್ಲ, ಇವರು ಪರಿಗಣಿಸೋದಿಲ್ಲ. ಆ ಕಾರಣಕ್ಕೆ ಕಳೆದ ಇಪ್ಪತ್ತ್ಮೂರರಲ್ಲಿ ಇಡೀ ರಾಜ್ಯದಲ್ಲಿ ಬರಗಾಲ ಬಂದಿತ್ತು. ರಾಜ್ಯ ಸರ್ಕಾರ ಡಿಕ್ಲೇರ್ ಮಾಡಿತ್ತು ಹೋಲ್ ಸ್ಟೇಟ್ ಬರ ಅಂತ ಹೇಳಿ. ಅದು ಸುಮಾರು ಮೂವತ್ತಾರು ಸಾವಿರ ಕೋಟಿ ಬೆಳೆ ನಷ್ಟ ಆಗಿದೆ ಅಂತ ಹೇಳಿ ಕೇಂದ್ರ ಸರ್ಕಾರನ ಅಪೀಲ್ ಮಾಡಿಕೊಂಡ್ರು. ಆಗ ಕೇಂದ್ರದ ಗೌರ್ಮೆಂಟ್ ಕೇವಲ ಒಂದು ನಾನೂರ ಮೂವತ್ತು ಕೋಟಿಯನ್ನ ಬಿಡುಗಡೆ ಮಾಡಿದ್ರು. ಕರ್ನಾಟಕ ಸರ್ಕಾರ ಅದಕ್ಕೊಂದು ಇನ್ನೂರು ಕೋಟಿ ಸೇರಿಸಿ ಬರ ಪರಿಹಾರವನ್ನ ಕೆಲವು ರೈತರಿಗೆ ವಿತರಣೆ ಮಾಡಿದರು. ಅಂದರೆ ರೈತರು ಅಂದರೆ ಯಾವ ಮಟ್ಟದ ಕಡೆಗಣಿಸುವಂಥ ಸರ್ಕಾರದ ನಡೆ ಇದೆ ಅನ್ನೋದಕ್ಕೆ ನಾನು ಕಳೆದ ಇಪ್ಪತ್ತ್ಮೂರರ ಒಂದು ಸಮೀಕ್ಷೆಯನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೆ. ಈ ಬಾರಿನೂ ಕೂಡ ದೊಡ್ಡ ಪ್ರಮಾಣದಲ್ಲಿ ನಷ್ಟ ಉಂಟಾಗಿದೆ. ನಾನು ಆಗಲೇ ಸ್ನೇಹಿತರಿಗೆ ಕೇಳುವಾಗ ಹೇಳ್ತಾ ಇದ್ದೆ.
ಪತ್ರಿಕಾಗೋಷ್ಠಿಯಲ್ಲಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಬಾಬು, ರಾಜ್ಯ ಮುಖಂಡ ಮೊಹಮ್ಮದ್ ಸಾದಿಕ್, ಕಾರ್ಮಿಕ ವಿಭಾಗದ ಅರುಣ್ ಕುಮಾರ್, ತಾಲೂಕು ಮುಖಂಡರಾದ ಹರಿಹರ, ಚೇತನ್ ಮತ್ತು ಇತರರು ಉಪಸ್ಥಿತರಿದ್ದರು.